ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬೆಳ್ಳುಳ್ಳಿ ಇದ್ದರೆ ಸಾಕು, ಸಣ್ಣ ಮಕ್ಕಳಲ್ಲಿ ಇರುವಂತಹ ಈಗಿನ ಟೈಮಿಗೆ ಚಳಿಗಾಲಕ್ಕೆ ನೆಗಡಿ, ಕೆಮ್ಮು, ಜ್ವರ ಅಥವಾ ಮೈ ತಣ್ಣಗಿರೋದು ಎಲ್ಲವೂ ಕೂಡ ಕಮ್ಮಿ ಆಗಿಬಿಡುತ್ತೆ ಈ ಒಂದೇ ಒಂದು ಬೆಳ್ಳುಳ್ಳಿ ಇದ್ದರೆ ಸಾಕು. ಹಾಗಿದ್ದರೆ ಬನ್ನಿ ಯಾವ ರೀತಿ ಮಾಡೋದು, ಹಾಗೆ ಯಾವುದೇ ರೀತಿಯಾದಂಥ ಹಾಸ್ಪಿಟ್ಲಿಗೆ ಹೋಗಲಾರ್ದೇ ಮನೆಯಲ್ಲೇ ಮನೆ ಮದ್ದನ್ನು ತಯಾರಿಸೋಣಂತೆ. ಹೆಚ್ಚಾಗಿ ಹುಟ್ಟಿರುವಂಥ ಕೂಸಿಗೆ ಜಾಸ್ತಿ ಸಿರಪ್ಗಳೆಲ್ಲ ಹಾಕೋಕ್ಕಾಗೋದಿಲ್ಲ, ಸ್ವಲ್ಪ ಮನೆ ಮದ್ದುಗಳನ್ನು ಟ್ರೈ ಮಾಡಬೇಕಾಗತ್ತೆ. ಅದರಲ್ಲಿ ಹುಟ್ಟಿರುವಂಥ ಕೂಸಿರುತ್ತೆ, ಸ್ವಲ್ಪ ಹೈಜೀನ್ನ ಮೇಂಟೈನ್ ಮಾಡಬೇಕು. ಈ ಚಳಿಗಾಲದಲ್ಲಿ ಹುಟ್ಟಿರುವಂಥ ಮಕ್ಕಳಿಗೆ ಹೆಚ್ಚಾಗಿ ನೆಗಡಿ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ, ಶೀತ, ಕೆಮ್ಮು ಅಥವಾ ಈ ಎದೆ ಹತ್ರ ಎಲ್ಲ ಕಫ ಕಟ್ಕೊಂಡು ಬಿಡುತ್ತೆ, ಹಾಲೆಲ್ಲ ಜಾಸ್ತಿ ಕುಡಿತಿರ್ತವೆ ಮಕ್ಕಳು, ಹಾಗಾಗಿ ಉಸಿರಾಡೋ ತೊಂದರೆ ಜಾಸ್ತಿ ಆಗಿರುತ್ತೆ. ಹಾಗಿದ್ದಾಗ ಈ ಬೆಳ್ಳುಳ್ಳಿ ಮತ್ತು ಅಜ್ವೈನ್ ಅಂತ ಕರೀತಾರೆ ಅಥವಾ ಓಂಕಾಳು ಅಂತ ಕೂಡ ಕರೀತಾರೆ, ಇವೆರಡಿದ್ದರೆ ಸಾಕು ನೋಡಿ ಸ್ನೇಹಿತರೆ, ಈಸಿಯಾಗಿ ನೀವು ನಿಮ್ಮ ಮಕ್ಕಳ ಆರೋಗ್ಯವನ್ನು ಕಾಪಾಡ್ಕೋಬೋದು. ಈಗ ತಾಯಿಯಂದ್ರಿಗೆ ಹೊರಗಡೆ ಹೋಗೋಕ್ಕಾಗೋದಿಲ್ಲ, ಯಾಕಂದರೆ ಅವರು ಕೂಡ ಬಾಣಂತಿಯಲ್ಲಿರ್ತಾರೆ. ಮಕ್ಕಳಿಗೆ ಹೆಚ್ಚಾಗಿ ತುಂಬ ಅಂದರೆ ತುಂಬ ಮಕ್ಕಳನ್ನು ಕೇರ್ ಮಾಡುವಂಥ ಸಮಯ, ಹಾಗೆ ತಾಯಂದ್ರಿಗೂ ಕೇರ್ ಮಾಡುವಂಥ ಸಮಯ. ಇಂಥ ಸಮಯದಲ್ಲಿ ನೆಗಡಿ, ಕೆಮ್ಮು ಜಾಸ್ತಿ ಆಗಬಾರ್ದು, ತಾಯಂದ್ರಿಗೂ ಆಗಬಾರ್ದು, ಹಾಗೆ ಮಕ್ಕಳಿಗೂ ಆಗಬಾರ್ದು. ಹಾಗಾಗಿ ಈ ಒಂದು ರೆಮಿಡಿನ ನೀವು ಟ್ರೈ ಮಾಡಿ ನೋಡಿ. ನಿಮ್ಮ ಮಕ್ಕಳಲ್ಲಿ ಏನಾದರೂ ಹೆಚ್ಚಾಗಿ ನೆಗಡಿ, ಕೆಮ್ಮು ಅಥವಾ ಕಫ ಕಟ್ಕೊಂಡ್ಬಿಟ್ಟಿದೆ ಅಂದರೆ ಈ ಟಿಪ್ನ ಫಾಲೋ ಮಾಡಿ ನೋಡಿ. ನಮ್ಮ ಅಜ್ಜಿ ಅಂದರೂ ಕೂಡ ಅಷ್ಟೇ, ಇದನ್ನು ಮೊದಲಿಂದನೂ ಮಾಡ್ಕೊಂಬಂದಿರೋದು, ನಮ್ಮ ಮುತ್ತಜ್ಜಿ ಅಜ್ಜಿ ಎಲ್ಲ ಮಾಡ್ಕೊಂಡು ಬಂದಿರೋದು. ಸೊ ಹಾಗಾಗಿ ಈ ರೆಮಿಡಿ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಫಸ್ಟು ನಾನು ಇಲ್ಲಿ ಬೆಳ್ಳುಳ್ಳಿ ಮತ್ತು ಅಜ್ವೈನ್ ಎರಡನ್ನೂ ಕೂಡ ಒಂದು ಹಂಚಿನ ಮೇಲೆ ಹಾಕ್ತಾಯಿದ್ದೀನಿ. ಈ ಹಂಚು ಬಂದುಬಿಟ್ಟು ಕೆಬ್ಬಣದ ಹಂಚು, ಕೆಬ್ಬಣದ ಹಂಚಿನ ಮೇಲೆ ಇದನ್ನು ಹುರ್ಕೋಬೇಕಾಗತ್ತೆ, ಫ್ರೈ ಮಾಡ್ಕೋಬೇಕಾಗತ್ತೆ. ಇದನ್ನು ನೀವು ರೋಸ್ಟ್ ಮಾಡುವಂಥದ್ದು ಏನಿದೆ ನೋಡಿ, ಇದನ್ನು ನೀವು ಕಂಪಲ್ಸರಿ ನೀವು ಇದನ್ನು ರೋಸ್ಟ್ ಮಾಡೋ ಹಾಗಿದ್ದರೆ ಕಬ್ಬಿಣದ ಹಂಚಿನ ಮೇಲೆ ಮಾಡ್ಕೋಬೇಕು. ನೀವು ಯಾವುದೋ ಒಂದು ಕಡಾಯಿನಲ್ಲೋ ಅಥವಾ ನೀವು ಕಡಾಯಿದಲ್ಲೇ ಮಾಡೋ ಹಾಗಿದ್ದರೆ ಜರ್ಮನ್ನಲ್ಲಿ ಮಾಡ್ಕೊಳ್ಳಿ ಅಥವಾ ಸ್ಟೀಲಿನಲ್ಲಿ ಮಾಡ್ಕೊಳ್ಳಿ. ಈ ನಾನ್ ಸ್ಟಿಕ್ನಲ್ಲಿ ಮಾತ್ರ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಯಾವುದೇ ರೀತಿಯಾದಂಥ ಫಾಯ್ದಾ ಇಲ್ಲ. ಸೊ ಹಾಗಾಗಿ ನೋಡಿ, ಈ ರೀತಿ ನಾನು ಕಬ್ಬಿಣದ ಹಂಚನ್ನ ತೊಗೊಂಡಿದ್ದೀನಿ, ಅದರಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಮುಗೀತು. ಒಂದು ಬಟ್ಟೆ ತೊಗೊಳ್ಳಿ. ಬಟ್ಟೆ ಯಾವ ರೀತಿ ಇರಬೇಕಂದ್ರೆ ತುಂಬ ಅಂದರೆ ತುಂಬ ಸ್ಮೂತಾಗಿರಬೇಕು. ಈ ತಾತಂದ್ರೆಲ್ಲ ಇದ್ದರೆ, ಅಜ್ಜಂದ್ರಿದ್ರೆ ಗೊತ್ತಿರುತ್ತೆ, ದೋತ್ರ ಯೂಸ್ ಮಾಡ್ತಿರ್ತಾರೆ ನೋಡಿ, ಅಂಥ ದೋತ್ರ ಇದ್ದರೆ ಸಾಕು, ತುಂಬ ಸ್ಮೂತಾಗಿರುತ್ತೆ. ಅದನ್ನು ಈಗ ನಾವು ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಕಟ್ಕೋಬೇಕಾಗತ್ತೆ. ಇದನ್ನು ಬಿಸಿ ಇದ್ದಾಗ ಕಟ್ಕೊಂಡ್ರು ನಡೆಯುತ್ತೆ, ಇಲ್ಲ ಆರಿದ ಮೇಲೆ ಸ್ವಲ್ಪ ನೀವು ಇದನ್ನು ಕಟ್ಟಿ ಏನು ಮಾಡಬೇಕಪ್ಪ ಅಂತಂದರೆ, ಕಟ್ಟಿದ ತಕ್ಷಣವೇ ಇದನ್ನು ನಿಮ್ಮ ಮಕ್ಕಳ ಎದೆಯ ಮೇಲೆ ಇದನ್ನು ನೀವು ಪ್ರೆಸ್ ಮಾಡ್ಕೊತ ಹೋಗಬೇಕಾಗತ್ತೆ. ತುಂಬ ಫೋರ್ಸ್ ಏನಿರೋದಿಲ್ಲ, ಜಸ್ಟ್ ಮುಟ್ಲೋ ಬೇಡ ಅನ್ನೋ ಥರ ಮುಟ್ಕೊತ ಹೋಗಬೇಕು. ಸ್ವಲ್ಪ ಬಿಸಿ ಇರಬೇಕು, ಗರಂ ಗರಂ ಥರ ಇರಬೇಕು, ಜಾಸ್ತಿ ಸುಡೋ ಥರ ಇರಬಾರ್ದು, ಮಕ್ಕಳಿಗೆ ಎಫೆಕ್ಟ್ ಆಗಲ್ಲ. ಸೊ ಮತ್ತು ಏನಪ್ಪ ಅಂದರೆ ಸಣ್ಣ ಶಿಶು ಇರೋದ್ರಿಂದ ಅವರಿಗೆ ಜಾಸ್ತಿ ತ್ರಾಸಾಗಬಾರ್ದು. ನೋಡ್ಕೊಂಡ್ಬಿಟ್ಟು ನೀವು ಒಂದು ಕೈಯಲ್ಲಿ ಮುಟ್ಟಿದ್ರೆ ಗೊತ್ತಾಗುತ್ತಲ್ವ, ಸೊ ಆ ರೀತಿ. ಈಗ ಇದನ್ನು ನೀವು ದಿನಾಲೂ ಯೂಸ್ ಮಾಡ್ಬೋದು. ಒಂದು ಟೈಮ್ ಅಂತ ನೋಡ್ಕೊಂಡ್ಬಿಟ್ಟು ಮಧ್ಯಾಹ್ನ ಅಥವಾ ಬೆಳಗ್ಗಿನ ಜಾವ ಇದನ್ನು ಯೂಸ್ ಮಾಡ್ಕೊತಾ ಬರ್ಬೋದು. ಈ ಓಂಕಾಳು ಮತ್ತು ಬೆಳ್ಳುಳ್ಳಿಯ ಈ ಒಂದು ರೆಮಿಡಿ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಮಕ್ಕಳಲ್ಲಿ ನೆಗಡಿ ಜಾಸ್ತಿ ಆಗಿದ್ದರೆ ಏನು ಮಾಡಬೇಕಪ್ಪ ಅಂತಂದರೆ ಒಂದು ಬೆಳ್ಳುಳ್ಳಿನ ತಗೊಳ್ಳಿ. ಈ ರೀತಿ ಬೆಳ್ಳುಳ್ಳಿನ ತಗೊಳ್ಳಿ. ಸಣ್ಣ ಮಕ್ಕಳು ಹೆಚ್ಚಾಗಿ ಬಾಯಲ್ಲಿ ಏನೂ ಹಾಕ್ಕೊಳೋದಿಲ್ಲ. ಹುಟ್ಟಿರುವಂಥ ಕೂಸುಗಳು ಒಂದು ನಾಲ್ಕು ತಿಂಗಳ ಕೂಸಿನವರೆಗೂ ಬಾಯಲ್ಲಿ ಏನೂ ಹಾಕ್ಕೊಳೋದಿಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕಪ್ಪ ಅಂತಂದರೆ ಈ ರೀತಿ ಒಂದು ಬೆಳ್ಳುಳ್ಳಿನ ತಗೊಂಡು ಅದನ್ನು ಸ್ವಲ್ಪ ಒಳಗಡೆಯಿಂದ ರಸ ಮಾ ರಸ ಸ್ಮೆಲ್ ಬರೋ ಥರ ನೀವು ಅದನ್ನು ಸ್ವಲ್ಪ ತೂತು ಹಾಕೋಬೇಕು. ಅದಾದಮೇಲೆ ನೋಡಿ, ಈಗ ರೀ ದಾರ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಒಂದು ಸೂಜಿಯ ಸಹಾಯದಿಂದ ದಾರಾನ ಹಾಕ್ಕೊಂಡ್ಬಿಟ್ಟು ಇದನ್ನು ನಿಮ್ಮ ಮಕ್ಕಳ ಕುತ್ತಿಗೆ ಭಾಗಕ್ಕೆ ಕಟ್ಟಿ ಅಥವಾ ನಿಮ್ಮ ಮಕ್ಕಳ ಕೈಗಾದರೂ ಕಟ್ಕೊಳ್ಳಿ. ಕಟ್ಟಿ ಈ ರೀತಿ ಕಟ್ಟೋದ್ರಿಂದ ಏನಾಗುತ್ತೆ ಅಂದರೆ ಬೆಳ್ಳುಳ್ಳಿ ಸ್ಮೆಲ್ಲಿಂದ ನೆಗಡಿ ಏನು ಬ್ಲಾಕ್ ಆಗಿರುತ್ತಲ್ವ ನೋಸು, ಅದು ಓಪನ್ ಆಗುತ್ತೆ. ಸೊ ಉಸಿರಾಡೋಕ್ಕೆ ಈಸಿ ಆಗುತ್ತೆ ಮಕ್ಕಳಿಗೆ. ಈ ಬೆಳ್ಳುಳ್ಳಿ ರೆಮಿಡಿ ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಒಂದು ಸತಿ ಇದನ್ನು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಬಂದುಬಿಟ್ಟು ಮೂರನೇ ಟಿಪ್ಪು, ಸಂಜೆ ಹೊತ್ತಲ್ಲಿ ಮಕ್ಕಳಿಗೆ ಎರಡೇ ಟೈಮ್ ಸ್ನಾನ ಮಾಡಿಸ್ತಿರ್ತೀರಾ, ಚಳಿಗಾಲ ಇದೆ, ಹೆಚ್ಚಾಗಿ ಸ್ನಾನ ಮಾಡಿಸ್ಬಾರ್ದು, ಯಾಕಂದರೆ ನೆಗಡಿ ಕೆಮ್ಮು ಜಾಸ್ತಿ ಆಗುತ್ತೆ. ಇನ್ ಕೇಸ್ ಏನಾದರೂ ನೀವು ಮಾಡಿಸ್ಲೇಬೇಕು ಅನ್ನೋ ಹಾಗಿದ್ದರೆ ಈ ಒಂದು ರೆಮಿಡಿನ ಟ್ರೈ ಮಾಡಿ ನೋಡಿ. ಇದರಿಂದ ನಿಮ್ಮ ಮಕ್ಕಳಲ್ಲಿ ಚಳಿ ಬಿಟ್ಟು ಗರಂ ಗರಂ ಅಂದರೆ ಬಿಸಿ ಬಿಸಿ ಆಗ್ತಾರೆ. ಸೊ ಬಿಸಿ ಬಿಸಿ ಆಗೋದ್ರಿಂದ ಏನಾಗುತ್ತೆ ಅಂತಂದರೆ ಮಕ್ಕಳಲ್ಲಿರುವಂತಹ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಚಳಿ ಇದ್ದರೂ ಕೂಡ ಹೀಟ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಹಾಗಾಗಿ ಇದರಲ್ಲಿ ಏನೇನು ಹಾಕಬೇಕು ಅಂತಂದರೆ ಓಂಕಾಳು ಮತ್ತು ಬೆಳ್ಳುಳ್ಳಿ, ಎರಡು ಬೆಳ್ಳುಳ್ಳಿನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ನಾನಿಲ್ಲಿ ಸಾಸಿವೆ ಎಣ್ಣೆನ ಹಾಕ್ತಾಯಿದ್ದೀನಿ. ಸಾಸಿವೆ ಎಣ್ಣೆ ಏನಿದೆ ಈ ಚಳಿಗಾಲದಲ್ಲಿ ಹೆಚ್ಚಾಗಿ ಚಳಿ ಇರೋದ್ರಿಂದ ಬಾಡಿ ಬ್ಲಾಕ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಮಕ್ಕಳಲ್ಲೆಲ್ಲ ನೀಲಿ ಬೀಳೋಕ್ಕೆ ಸ್ಟಾರ್ಟ್ ಆಗಿಬಿಡ್ತಾರೆ. ಸೊ ಹಾಗಾಗಿ ನೀವೇನಿದೆ ಬಿಸಿ ಇಡಬೇಕು, ಬೆಚ್ಚಗಿಡಬೇಕಂತ ಎಲ್ಲ ಹೇಳ್ತಾರೆ. ಸೊ ಹಾಗಾಗಿ ಇದನ್ನು ಯೂಸ್ ಮಾಡಿ. ಇದನ್ನು ಯೂಸ್ ಮಾಡೋದು ಹೇಗೆ ಅಂತಂದರೆ ಇದನ್ನು ಸ್ವಲ್ಪ ಬೆಂಕ್ ಗ್ಯಾಸ್ ಹಚ್ಕೊಂಡು ಕಾಯಿಸ್ಕೋಬೇಕಾಗತ್ತೆ. ಕಾಯಿಸ್ಕೊಂಡ್ಬಿಟ್ಟು ಇದನ್ನು ಆರಿದ ಮೇಲೆ ಇದನ್ನು ನಿಮ್ಮ ಮಕ್ಕಳ ಮುಖಕ್ಕಾಗಿರ್ಬೋದು, ತಲೆಗಾಗಿರ್ಬೋದು ಹಚ್ಚಬಾರ್ದು. ಇದನ್ನೇನಿದೆ ನಿಮ್ಮ ಮಕ್ಕಳ ಕಾಲಿಗೆ ಮತ್ತು ಕೈಗೆ, ಮೊಣಕೈಗೆ, ಮೊಣಕಾಲಿಗೆ, ಹೊಟ್ಟೆ ಭಾಗಕ್ಕೆ, ಎದೆ ಭಾಗಕ್ಕೆ ಇದನ್ನು ಮಸಾಜ್ ಮಾಡಬೇಕಾಗತ್ತೆ. ಅಂದರೆ ನಿಮ್ಮ ಭಾಗ, ತಲೆಯ ಕೆಳಗಡೆ ಇರುವಂಥ ಭಾಗಕ್ಕೆ ನೀವು ಇದನ್ನು ಆರಾಮ್ಸೆ ಮಸಾಜ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ.